A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಹಟ್ಟಿಯಾಲೂರು ಖತರ್ನಾಕ್ ಸುಪಾರಿ ಹಂತಕರನ್ನ ಬಂಧಿಸಿದ ಯಮಕನಮರಡಿ ಪೊಲೀಸ್ ಸಿಬ್ಬಂದಿಗಳಿಗೆ ಸತ್ಕಾರ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಹಟ್ಟಿಯಾಲೂರು ಖತರ್ನಾಕ್ ಸುಪಾರಿ ಹಂತಕರನ್ನ ಬಂಧಿಸಿದ ಯಮಕನಮರಡಿ ಪೊಲೀಸ್ ಠಾಣೆಯ ಸಿಪಿಐ ಜಾವೀದ್ ಮುಷಾಪುರಿ, ಪಿಎಸ್ಐ ಮನ್ನಿಕೇರಿ ಹಾಗೂ ಸಿಬ್ಬಂದಿಗಳಾದ ಶಂಕರ್ ಚೌಗ್ಲಾ, ಎಸ್ ಚಿಕ್ಕಣ್ಣವರ್, ಎಸ್ಬಿ ಪೂಜೇರಿ, ಎಲ್ಬಿ ಹಮಾನಿ, ಸುನೀಲ್ ಚಂದರ್ಗಿ, ಕೆಬಿ ಚಂದೂರಿ ಇವರನ್ನು ಯಮಕನಮರಡಿ ಪೊಲೀಸ್ ಠಾಣೆಯಲ್ಲಿ ದಲಿತ ಮುಖಂಡರಿಂದ ಸನ್ಮಾನಿಸಲಾಯಿತು. ವರದಿ ನಿರಂಜನ್ ಶಿರೂರ್.
ಮಂತ್ರಿಗಳು ಬೇರೆ ಒಂದು ಕಾರ್ಯಕ್ರಮದಲ್ಲಿ ನಿತ್ಯ ಆಗಮಿಸಿರುವುದರಿಂದ, ಸಾಹೇಬರಿಗೆ ಅಲ್ಲಿ ಬಂದೋಬಸ್ತ್ ಇರುವ ಕಾರಣದಿಂದ ತಮ್ಮೆಲ್ಲರಿಗೂ ಕೂಡ ಕ್ಷಮೆಯನ್ನ, ಸಾಹೇಬ್ರ ಪರವಾಗಿ ನಾನು ಕ್ಷಮೆಯನ್ನ ಯಾಚಿಸ್ಕೊಳ್ತೀನಿ. ಅಂದರೆ ಅವರು ಅವರ ಕರ್ತವ್ಯವನ್ನ ಅಷ್ಟು ನಿಭಾಯಿಸಬೇಕಾಗ್ತದೆ. ಶಿಷ್ಟ ಸಾಮಾಜಿಕವಾಗಿ ಜನರನ್ನು ವಿಶ್ವಾಸಕ್ಕೆ ಗಳಿಸಬೇಕಾಗಿರ್ತದೆ ಮತ್ತು ಯಾವುದೇ ಒಬ್ಬ ಸರ್ಕಾರದ ಮಂತ್ರಿಗಳು ಬಂದಾಗ ಅವರಿಗೆ ಅಷ್ಟೇ ಬಂದೋಬಸ್ತನ್ನು ಕೊಡಬೇಕಾಗಿರ್ತದೆ. ಇವತ್ತಿನ ದಿನ ನಾವು ಈ ದಲಿತ ಸಮುದಾಯಕ್ಕೂ ಮತ್ತು ಪೊಲೀಸ್ ಇಲಾಖೆಗೆ ಅವಿನಾಭಾವ ಸಂಬಂಧ ಇದೆ. ನಾವು ಇಲಾಖೆ ಜೊತೆ ಭಾಳಷ್ಟು ಜಗಳಾಡ್ತೀವಿ, ಕಡ್ದಾಡ್ತೀವಿ, ಏನೇನೋ ಸಾಹೇಬ್ರ ಮೇಲೆ ಸಿಟ್ಟು ಮಾಡ್ಕೊಳ್ತೀವಿ. ಅವರು ನಮ್ಮ ಮೇಲೆ ಒಂದೊಂದು ಸಲ ಸಿಟ್ಟು ಮಾಡ್ಕೊಳ್ತಾರೆ. ಮತ್ತೆ ಎಲ್ಲರೂ ಕೂಡ್ತೀವಿ, ಮತ್ತೆ ಚಹಾ ಕುಡಿತೀವಿ, ಊಟ ಮಾಡ್ತೀವಿ. ಅಂದರೆ ಇದೊಂದು ಅವಿನಾಭಾವದ ಇಲಾಖೆಗೂ ಮತ್ತು ನಮ್ಮ ಸಮುದಾಯಕ್ಕೆ ಇರ್ತಕ್ಕಂಥ ಸಂಬಂಧ. ಈಗ ಸಾಹೇಬರಿಗೆ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರಿಗೆ ನಾವೆಲ್ಲರೂ ಕೂಡ ಒಂದು ಅಭಿನಂದನೆಯನ್ನ ಸಲ್ಲಿಸಬೇಕಾಗಿದೆ. ಕಾರಣ ಅಂತಂದ್ರೆ, ಸಹಜ ಸಾವು ಅಂತ ಹೇಳಿ ಮೂರು ಕೊಲೆಗಳನ್ನ ಮಾಡಿರ್ತಕ್ಕಂಥ ಆರೋಪಿಗಳನ್ನ ಇವತ್ತು ಸಹಜ ಸಾವು ಅಂತ ಹೇಳಿಬಿಟ್ಟು ಅವ್ರು ಮಣ್ಣು ಮಾಡಿ ಅದೆಲ್ಲ ಮುಗಿದು ಹೋಗಿರ್ತಕ್ಕಂಥ ಕತೆ. ಅದನ್ನ ಇವತ್ತು ಹುಡುಕಿ ಆ ಕೊಲೆ ಮಾಡಿರ್ತಕ್ಕಂಥ ಆರೋಪಿಗಳಿಗೆ ಇವತ್ತು ಶಿಕ್ಷೆ ಕೊಡಲಿಕ್ಕೆ ಪ್ರಾಮಾಣಿಕವಾಗಿ ಎಷ್ಟು ಶ್ರಮಪಟ್ಟು ಅವರು ಕಾರ್ಯವನ್ನ ನಿರ್ವಹಿಸಿದ್ದಾರೆ. ಆ ಒಂದು ಕಾರಣಕ್ಕೆ ನಾವೆಲ್ಲರೂ ಕೂಡ ಅವರನ್ನ ಅಭಿನಂದಿಸಬೇಕು. ಮತ್ತೆ ಇಂತಹ ಪ್ರಕರಣಗಳಿಗೆ ನಾವು ಪ್ರಕರಣ ಮಾಡಿದವರಿಗೆ ಅವ್ರಿಗೆ ಪೂರ್ಣ ಪ್ರಮಾಣದಲ್ಲಿ ಶಿಕ್ಷೆಯನ್ನ ಕೊಡಿಸಿದ್ರೆ ಕಾನೂನು ಸುವ್ಯವಸ್ಥೆ ಹಾಳಾಗೋದಿಲ್ಲ ಮತ್ತು ಮುನ್ನೆಚ್ಚರಿಕೆಯಾಗಿ ಇಂಥ ಘಟನೆ ತಡೆ ಹಿಡಲಿಕ್ಕೆ ಬಹಳಷ್ಟು ಅವಕಾಶ ಇರ್ತದೆ. ಹಾಗಾಗಿ ನಾವು ಈ ಒಂದು ಪ್ರಕರಣವನ್ನ ನಾವು ಮಾಧ್ಯಮದಲ್ಲಿ ಓದಿದಾಗ ಬಹಳಷ್ಟು ಖುಷಿ ಆಯ್ತು ನಮಗೆ. ತಾವು ಈ ಪ್ರಕರಣ ಒಂದು ಜಾಲವನ್ನ ಯಾವ ರೀತಿ ತಾವುಗಳು ಪತ್ತೆ ಹಚ್ಚಿದ್ರೆ, ನಾವು ಇದನ್ನ ಸಿನಿಮಾದಲ್ಲಿ ನೋಡಿದ್ವಿ ಸರ್. ಶಿವಲಿಂಗ ಅಂತ ಹೇಳ್ಬಿಟ್ಟು ಶಿವರಾಜ್ ಕುಮಾರ್ ಅವರ ಸಿನಿಮಾ. ಆ ಸಿನಿಮಾದಲ್ಲಿ ಒಂದು ಒಬ್ಬರನ್ನ ಕೊಲೆ ಮಾಡ್ತಾರ. ಆ ಕೊಲೆಯ ರಕ್ತ ಪಾರಿವಾಳಕ್ಕ ರಕ್ತ ಬಡ್ದಿರುತ್ತೆ. ಆ ಪಾರಿವಾಳ ಹೋಗ್ಬಿಟ್ಟು ಇನ್ಸ್ಪೆಕ್ಟರ್ಗೆ ಆ ಪಾರಿವಾಳ ತನ್ನ ಪುಕ್ಕವನ್ನ ಕೊಟ್ಟು ಅದರಿಂದ ಅವರು ತನಿಖೆ ಶುರು ಮಾಡಿ ಹಂಗೆ ಆ ಸಿನಿಮಾದಲ್ಲಿ ನಾವು ನೋಡಿದ್ವಿ. ಇದು ನಮ್ಮ ಕಣ್ ಮುಂದೆನೆ ತಾವು ಈ ಪ್ರಕರಣವನ್ನ ಭೇದಿಸಿ ಆರೋಪಿಗಳಿಗೆ ಶಿಕ್ಷೆ ಆಗುವ ರೀತಿ ಬಹಳಷ್ಟು ಶ್ರಮನ ವಹಿಸಿದ್ರೆ. ಯಾಕಂದ್ರೆ ನಾವು ಪೊಲೀಸ್ ಇಲಾಖೆ ಅಂತಂದ್ರೆ ಕೆಲವರು ಬೇರೆ ರೀತಿಯಲ್ಲಿ ಏನು ಬೇರೆ ರೀತಿಯಲ್ಲಿ ಅರ್ಥ ಮಾಡ್ಕೊಂಡ್ಬಿಡ್ತಾರೆ. ಆದ್ರೆ ಪೊಲೀಸ್ನವರು ಯಾವ ರೀತಿ ತಮ್ಮ ಶ್ರಮ ವಹಿಸ್ತಾರೆ ಇಂಥ ಕೇಸ್ಗಳಲ್ಲಿ ಅಂತಂದ್ರೆ, ಇವತ್ತು ದಫನ್ ಮಾಡಿರ್ತಕ್ಕಂಥ ಆ ಶವವನ್ನ ಇವತ್ತು ಅದನ್ನ ಹೊರಗೆ ತೆಗೆದು ಅದನ್ನ ಪ್ರಯೋಗಾಲಯಕ್ಕೆ ಕಳಿಸಿ ಅದನ್ನ ಅಲ್ಲಿ ಬೇಕಾಗಿರ್ತಕ್ಕಂಥ ಇದು ಸಹಜ ಸಾವನ್ನು ಅಥವಾ ಮರ್ಡರ್ ಆಗಿದ್ದು ಯಾವ ರೀತಿ ಇದು ಸಹಜ ಅದನ್ನ ಎನ್ಕ್ವೈರಿ ಮಾಡೋದಿದ್ರೆ ಅದು ಬಹಳ ಕಷ್ಟಕರ ವಿಷಯ. ನಮ್ಗೆ ಒಂದ್ ದಿನ ನಮ್ಮ ಮನೇಲಿ ಯಾರೋ ಸತ್ರು ಕೂಡ ಅದು ಒಂದು 8 ಗಂಟೆ ಮೇಲ್ಗಡೆ ನಾವು ಇಟ್ಕೊಂಡ್ರೆ ಸ್ಮೆಲ್ ಬರಕ್ ಶುರು ಆಗುತ್ತೆ. ಆಗ ನಮ್ಗೆ ನಮ್ಮ ಮನೆಯವ್ರದ್ದು ಶವ ಪಕ್ಕದಲ್ಲಿ ನಾವು ಕೂಡ್ಲಿಕ್ಕೆ ಆಗೋದಿಲ್ಲ. ಅದೇ ಇದು ಸುಮಾರು ವರ್ಷಗಳಿಂದ ಹೂತ್ ಹಾಕಿರ್ತಕ್ಕಂಥ ಶವವನ್ನ ಹೊರಗೆ ತೆಗೆದು ಪರೀಕ್ಷೆ ಮಾಡೋದು ಇದೆಯಲ್ಲ, ಇದು ಸಾಮಾನ್ಯವಾಗಿರ್ತಕ್ಕಂಥ ಮಾತಲ್ಲ. ಹಾಗಾಗಿ ಈ ಒಂದು ಪ್ರಕರಣವನ್ನ ಭೇದಿಸಿ ಆರೋಪಿಗಳಿಗೆ ಶಿಕ್ಷೆ ಆಗುವ ರೀತಿಯಲ್ಲಿ ತಾವು ಬಹಳಷ್ಟು ಕರ್ತವ್ಯವನ್ನ ನಿರ್ವಹಿಸಿದಿರಿ. ಅದಕ್ಕೆ ತಮ್ಮೆಲ್ಲರ ಸಮುದಾಯದ ಪರವಾಗಿ ನಾನು ತಮ್ಮಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಇನ್ನು ಮುಂದಿನ ಈ ಕಾರ್ಯಕ್ರಮವನ್ನ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ದೌರ್ಜನ್ಯ ನಿಯಂತ್ರಣ ಸಮಿತಿ ಸದಸ್ಯರಾಗಿರ್ತಕ್ಕಂಥ ಕರಪ್ಪ ಗುಡನಾರ್ ಅವರು ನೆರವೇರಿಸಬೇಕು.
ಏನಪ್ಪಾ ಅಂತಂದ್ರ ಸಾಕಷ್ಟು ರೀತಿಯ ಸಮಸ್ಯೆಗಳನ್ನ ತಗೊಂಡು ನಾವು ಸ್ಟೇಷನ್ ಆಗಾಗ ಬರ್ತಾ ಇರ್ತೀವಿ. ಈ ಯಮಕನಮರಡಿ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಎಲ್ಲಾ ಜಾತಿ ಸಮುದಾಯದ ಸಮಸ್ಯೆಗಳನ್ನ ತೆಗೆದುಕೊಂಡು ಬಂದು, ಸರ್ ಸಮಸ್ಯೆಗಳಾಗ್ತಿರ್ತಾವ, ಸಿಬ್ಬಂದಿಗಳು ನಮ್ಗೆ ತೊಂದರೆ ಕೊಡ್ತಿರ್ತಾರೆ ಸರ್, ಸಿಬ್ಬಂದಿಗಳನ್ನ ಸ್ವಲ್ಪ ಅವ್ರಿಗೆ ಹೇಳಿ ಸರ್, ಬುದ್ಧಿವಾದ ಹೇಳಿ ಸರ್, ಪ್ರತಿ ಸಭೆಯಲ್ಲಿ ಆಯ್ತು, ಮಧ್ಯೆ ಮಧ್ಯೆ ಆಯ್ತು, ನಾವು ಮನವಿಗಳನ್ನು ಕೊಡ್ತಾ ಇರ್ತೀವಿ. ಬರೀ ನಾವು ಸಿಬ್ಬಂದಿಗಳನ್ನು ದೂರುವಂತದ್ದು ಆಗಬಾರ್ದು ಅನ್ನೋ ಕಾರಣಕ್ಕೆ ಆಗಾಗ ನಾವು ಯಾರು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ತಿರ್ತಾರ, ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡ್ತಿರ್ತಾರ, ಅವ್ರಿಗೆ ಅಭಿನಂದನೆ ಸಲ್ಲಿಸಿದ ಕೆಲಸವನ್ನ ಆಗಾಗ ಮಾಡ್ತಾ ಇರ್ತೀವಿ. ಸೊ ಅದರಂತೆ ಈ ವಿಷಯದಲ್ಲಿ ನಾವು ಹೇಳ್ಬೇಕಾಗಿರ್ತಕ್ಕಂಥದ್ದಪ್ಪ ಅಂತಂದ್ರ, ಏನು ಸರಣಿ ಕೊಲೆಗಳಾಗ್ತಾವ, ಸರಣಿ ಕೊಲೆಗಳಾದಾಗ ಅದನ್ನ ಸಹಜ ಸಾವು ಎಂಬಂತೆ ಬಿಂಬಿಸಿ ಆರೋಪಿಗಳು ಆರಾಮಾಗಿರ್ತಾರ, ಗೊತ್ತೇ ಆಗೋದಿಲ್ಲ. ಬಹುಶಃ ಸುಮ್ಮನೆ ಇದ್ದಿದ್ರೆ ಇನ್ನು ಎಷ್ಟು ಕೊಲೆಗಳಾಗ್ತಿದ್ದೋ ಏನೋ ಗೊತ್ತಿಲ್ಲ. ಬಹಳ ಅತಿ ಸೂಕ್ಷ್ಮವಾಗಿ ಈ ಸಮಸ್ಯೆಗಳನ್ನ ಪಾಪ ಯಾರೋ ಒಬ್ಬ ಪ್ರಕರಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವ್ಯಕ್ತಿ 2 ವರ್ಷ ನಂತರ ಬಂದು ದೂರ ಸಲ್ಲಿಸ್ತಾನ, ಸರ್ ನಮ್ ಸಂಶಯ ಅದ, ಯಾರೋ ಮರ್ಡರ್ ಮಾಡಿದಾರ ಅಂತ ನಮಗೆ ಅನಿಸ್ತದ, ಆ ಕಾರಣಕ್ಕ ಸರ್ ದಯಮಾಡಿ ನಮ್ಗೆ ನ್ಯಾಯ ಕೊಡ್ತೀರಿ ಅಂತ. ಈಗ ಸಹಜವೆಂಬಂತೆ ದಿನನಿತ್ಯ ಆಗ್ತಿರ್ತಕ್ಕಂಥ ಪ್ರಕರಣಗಳಲ್ಲಿ ನ್ಯಾಯ ಕೊಡಿಸ್ಲಿಕ್ಕೆ ತುಂಬಾ ಕಷ್ಟ ಆಗ್ತದೆ. ಅಂತದ್ರಲ್ಲಿ 2-3 ವರ್ಷದಿಂದ ಅದು ಮರ್ಡರ್ ಆಗಿ ಅದನ್ನ ಮಣ್ಣು ಮಾಡಿರ್ತಾರ. ಮಣ್ಣು ಮಾಡಿರ್ತಕ್ಕಂಥ ಕೇಸನ್ನ ಅದು ಸರಿ ಅಂತ ಪರಿಗಣಿಸಿ ಇಲ್ಲಿ ಕೋರ್ಟಿಗೆ ಅದನ್ನ ಕಳಿಸಿ ಆರೋಪಿಗಳನ್ನ ಜೈಲಿಗೆ ಕಳಿಸಿ ನ್ಯಾಯ ಕೊಡಿಸೋದು ಇದೆಯಲ್ಲ, ಅದು ಸಾಧಾರಣದ ಮಾತಲ್ಲ. ಸೊ ಹಂಗಾಗಿ ಏನು ಹುಕ್ಕೇರಿ ಮೂಲದ ಯಾರೋ ಒಬ್ಬ ವ್ಯಕ್ತಿ ನಮ್ಮ ಯಮಕನಮರಡಿ ಠಾಣೆಗೆ ಬಂದು ದೂರು ಸಲ್ಲಿಸ್ತಾನ. ಸಲ್ಲಿಸಿದ ನಂತರ ಯಮಕನಮರಡಿ ಠಾಣೆಯ ಏನು CPI ಸಾಹೇಬರಾಗಿರ್ತಕ್ಕಂಥ ಮುಜಾಫರ್ ಸರ್ ಅವರು ಹಾಗೂ ಮಣ್ಣಿಕೇರಿ ಸರ್ ಅವರು ಮತ್ತು ಸಿಬ್ಬಂದಿಗಳು ಮಾನ್ಯ ಬೆಳಗಾವಿ ಜಿಲ್ಲೆಯ ಜಿಲ್ಲಾ ವರಿಷ್ಠಾಧಿಕಾರಿಗಳ ಗಮನಕ್ಕೆ ತಂದು ಮಾನ್ಯ DYSP ಸಾಹೇಬರ ನಿರ್ದೇಶನದ ಮೇಲೆ ಏನು ಈ ತನಿಖೆಯನ್ನು ಕೈಗೊಳ್ತಾರ. ತನಿಖೆ ಕೈಗೊಂಡಾದ ನಂತರ ಒನ್ ಬೈ ಒನ್ ಆರೋಪಿಗಳು ಯಾರಂತೇಳಿ ಗೊತ್ತಾಗ್ತದ. ಗೊತ್ತಾದ ನಂತರ ಆ ಏನು ಉಳಿರ್ತಕ್ಕಂಥ ಹೆಣವನ್ನು ತೆಗೆದು ಫಾರೆನ್ಸಿಕ್ ನವರು ಕಳಿಸಿಕೊಟ್ಟು ಆರೋಪಿಗಳನ್ನ ಜೈಲಿಗೆ ಕಳಿಸಿ ಏನು ಈ ಪ್ರಕ್ರಿಯೆ ಇದೆಲ್ಲ ಅಷ್ಟು ಸುಲಭದ ಮಾತದ್ದು ಪ್ರಕ್ರಿಯೆ ಅಲ್ಲ. ಹಾಗಾಗಿ ಈ ಪ್ರಕ್ರಿಯೆಯನ್ನು ಮಾಡಿರ್ತಕ್ಕಂಥ ಎಲ್ಲಾ ಸಿಬ್ಬಂದಿಗಳಿಗೆ ನಾವು ಅಭಿನಂದನೆ ಸಲ್ಲಿಸಕ್ಕೆ ಸೇರ್ಕೊಂಡಿದ್ದೀವಿ. ಜೊತೆಗೆ ಆರೋಪಿಗಳನ್ನು ಕೂಡ ಜೈಲಿಗಟ್ಟಿ ಆಗಿದೆ. ಈ ರೀತಿ ಪ್ರಕರಣಗಳು ಇನ್ನೆಷ್ಟು ಆಗ್ತಿದ್ವು ಏನೋ ಅವ್ರು ತಡೆ ಹಿಡಿದ ಕಾರಣಕ್ಕಾಗಿ ನಮ್ಗ ಬಹಳ ಸಂತೋಷ ಅನಿಸದ. ಇನ್ ಮುಂದೂ ಕೂಡ ಇದೇ ರೀತಿಯ ಕಾರ್ಯಗಳನ್ನ ನಮ್ಮ ಏನು ಯಮಕನಮರಡಿ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು, ಮುಖ್ಯ ಮುಖ್ಯ ಅಧಿಕಾರಿಗಳು ಮಾಡಿದಾರ. ಆ ರೀತಿ ಎಲ್ಲಾ ಪೊಲೀಸ್ ಇಲಾಖೆಯವರು, ಪೊಲೀಸ್ ಸಿಬ್ಬಂದಿಗಳು ಈ ರೀತಿ ಪ್ರಾಮಾಣಿಕ ಕರ್ತವ್ಯಗಳನ್ನ ಮಾಡಿದ ಆತಪ್ಪ ಅಂದ್ರ ಅಪರಾಧಿಗಳನ್ನು ತಡೆಗಟ್ಟಕ್ಕೆ ಸಾಧ್ಯ ಆಗ್ತದ ಅನ್ನುವಂತ ವಿಚಾರನ ಒಳಗೊಂಡಂತೆ, ಜೊತೆಗೆ ಇದರಲ್ಲಿ ಯಾರು ಆರೋಪಿತರಿದ್ದಾರ, ನಿಜವಾದ ಆರೋಪಿತರು ಯಾರಿದಾರೋ ಅವ್ರಿಗೆ ಮಾತ್ರ ಶಿಕ್ಷೆಗಳಾಗಬೇಕು ಅನ್ನುವಂತಹ ವಿನಂತಿಯ ಜೊತೆಗೆ ನಾವು ಪ್ರಥಮ ಬಾರಿಗೆ ಆಯುಷ್ಮಾನ್ ಶ್ರೀ ಮುಜಾವರ್ ಸರ್ ಸಾಹೇಬರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಏನು ನಮ್ಮ ಕೆನ್ನಳ ಗ್ರಾಮದಿಂದ ಮಹಿಳಾ ಮುಖಂಡರು ಮತ್ತು ಮುಖಂಡರು ಸಭೆ ಅಭಿನಂದನೆ ಸಲ್ಲಿಸಬೇಕಂತ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ.